Oh, twinkle, twinkle, little star, how I wonder what you are, how I wonder what you are. Oh, twinkle, twinkle, little.
Hello, ಹಾ ಮೇಸ್ತ್ರಿ, ಕೆಲಸ ಮಾಡ್ತಾ ಇದ್ದೀನಿ.
ನಿಜ ಕೆಲಸ ಮಾಡ್ತಾ ಇದ್ಯಾ?
ಹಾ, ಕೆಲಸ ಕೆಲಸ.
ಸ್ವಲ್ಪ ಈ ಕಡೆ ತಿರುಗಿ ನೋಡು. ಇದು ಕೆಲಸ ಮಗನೇ.
ಲೋ ಮಗ, ನಾನೊಂದು ಡಿಸೈಡ್ ಮಾಡಿದ್ದೀನಿ ಕಣೋ.
ಹಾ? ಏನು?
ನಾನು ಈ ರಾಜ್ಯದ ಮುಖ್ಯಮಂತ್ರಿ ಆಗ್ಬೇಕು ಅಂತಿದ್ದೀನಿ. ಏ ಕುಡ್ಕ ನನ್ನ ಮಗನ, ಯಾಕೋ ನಗ್ತಾ ಇದೀಯಾ?
ನಾನು ರಾಜೀನಾಮೆ ಕೊಟ್ಟರೆ ತಾನೆ ನೀನು ಮುಖ್ಯಮಂತ್ರಿ ಆಗೋದು. ಮುಖ್ಯಮಂತ್ರಿ ಆಗ್ತಾನಂತೆ.
ಇವನೇ ಆಗ ಮುಖ್ಯಮಂತ್ರಿ ಆದ.
ಹೇಯ್, ಇದ್ಯಾರಿಯ ಗೂಡೆ?
ಇದು ನನ್ನ ಗುಡೆಯ ಆದ್ಯ.
ಛೇ, ನಾ ಹೇಗೆ ಆತು ಆದರೂ ಅದು.
ಮೂರು ಕಾಸ್ನವ, ಇದು ನನ್ನ ಗೂಡನ ಹೆಸರು ಆದ್ಯ. ಒಂದು ಮದುವೆ ಆದರೂ ಆಸೆ ನೋಡು.
ಹಂಗೇನಾ?
ಹಾ.
ನಾನೆನ್ಸಿದ್ದೀನಿ ಆದ್ಯನ ಅಂತ.
ಹಾ, ಆದ್ಯ ಹೌದು. ಮರಲುಟ ನಂಗೆ ಸಿಕ್ಕಿದೆ ಬಾರಿ ಬಂಗಲಿ ಇಲ್ಲಿ ಆದ್ಯ ಗಡ.
ಗೂಡೆಲ್ಲ ಹಾಕಿತ್ತು. ಪೊಲೀಸ್ ಕಣೋ.
ಹೌದಲ್ವಾ?
ಏನೋ ಮಾಡೋದೀಗ?
ನೀನು ಗಾಡಿ ತಿರುಗಿಸು.
ಹೋಗ್ಬೇಕಲ್ಲ.
ಗಾಡಿ ತಿರುಗಿಸು, ಹೇಳ್ತೀನಿ.
ಹೋಗಿ ಹೋಗಿ.
A few moments later.
Side ಹಾಕು, ಸೈಡ್ ಹಾಕು. ಏ, ಹೆಲ್ಮೆಟ್ ಎಲ್ಲಿಯಾ?
ಸರ್, ನನ್ನ ಹೆಂಡತಿ ಪ್ರೆಗ್ನೆಂಟ್ ಸರ್. ಹಾಗೆ ಹಾಸ್ಪಿಟಲ್ಗೆ ಹೋಗ್ಲಿಕ್ಕೆ ಉಂಟು, ಅರ್ಜೆಂಟ್ ಸರ್.
ಸರಿ ಸರಿ. ಏಯ್ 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 ಏಯ್, ಓಣಿ ಮಕ್ಕಳ ನನ್ನೇ ಮಾಡಿಸ್ತೀರಾ? ನಿಲ್ಲ.
ಅಯ್ಯೋ ಅಯ್ಯೋ, ಹೊಟ್ಟೆ ನೋವು ಡಾಕ್ಟ್ರೇ.
ಏನಾಗಲ್ಲ ಏನಾಗಲ್ಲ,
ಅಯ್ಯೋ ಅಯ್ಯೋ, ಹೊಟ್ಟೆ ನೋವು.
ಕೂತ್ಕೋ ಕೂತ್ಕೋ.
ಬೇಗ ನೋಡಿ ಡಾಕ್ಟ್ರೇ.
ಕಂಗ್ರಾಟ್ಸ್, ನೀವು ಅಪ್ಪ ಆಗ್ತಿದ್ದೀರಾ.
ಅಪ್ಪ ಆಗ್ತಿದ್ದೀನಾ?
ಹಾ,
ಸರ್, ಇವನು ನನ್ನ ಫ್ರೆಂಡು.
ಸಾರಿ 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 ಸಾರಿ.
ಅಯ್ಯೋ, ಮೊದಲೇ ಬೂಸ್ಟ್ ಬಂದಾಗಿ ಹೋಗಿದೆ ಡಾಕ್ಟ್ರೇ.
ನರ್ಸ್ ನರ್ಸ್, ಇವರನ್ನು ಆಪರೇಷನ್ ಥಿಯೇಟರ್ಗೆ ಕರ್ಕೊಂಡೋಗಿ.
ಅಯ್ಯೋ
ಮೆಲ್ಲ ಮೆಲ್ಲ ಮೆಲ್ಲ.
ಬನ್ನಿ ಬನ್ನಿ.
ಹಾಂ, ಬಂದೆ ಬಂದೆ, ರೆಡಿ ಮಾಡಿ.
ಓಕೆ ಡಾಕ್ಟ್ರೆ.
ಬರ್ತಾ ಇದ್ದೆ.
ನನ್ನ ಹಾರ್ಟ್ ಬಿಟ್ಟೊಮ್ಮೆ ನಿತ್ಯೇ ಹೋದಾಗಾಯಿತು.
ಹಂಗೇನಾ?
ಡಾಕ್ಟ್ರೆ, ನೀವು ಆಪರೇಷನ್ ಅಂತೂ ಚಂದ ಮಾಡ್ತಾರಂತೆ, ಊರಲ್ಲೆಲ್ಲ ಹೇಳ್ತಿದ್ದಾರೆ.
ಹಾಂ ಹೌದು. ಹಾಂ,
ನೀವು ಮೊದಲೇ ಫಾರಿನಲ್ಲಿ ಆಪರೇಷನ್ ಮಾಡ್ತಿದ್ರಾ?
ನಾವು ಫಾರಿನೆಲ್ಲ ಇರಲಿಲ್ಲ, ನಮ್ಮದು ನಮ್ಮ ಅಜ್ಜನ ಕಾಲದಿಂದಲೂ ಎಲ್ಲ ಚಿಕನ್ ಸೆಂಟ್ರಲ್ಲೇ ಇತ್ತು.
ಚಿಕನ್ ಸೆಂಟರಾ?
ಅಲ್ಲಿ ನನ್ನ ಅಜ್ಜನೊಟ್ಟಿಗೆ ಪಳಗಿ ಪಳಗಿ ಈಗ ನಾವು ಆಪ್ರೇಷನ್ ಕಲ್ತದ್ದು. ಹಾಗೆ ರೆಡಿ ಆಯಿತಾ? ಬಂದೆ ಈಗ.
ಹಾಂ ಹಾಂ, ಆಯ್ತು ಆಯಿತು.
ನಿಮಗೆ ಗರಿಯ ಸ್ಕಿನ್ ಔಟಾ? ಓ ಸಾರಿ ಸಾರಿ, ಪೇಷಂಟ್ ಅಲ್ಲ.
ನನ್ನ ಫ್ರೆಂಡು ಮಾಂಸ ಆಗಿ ಬರ್ತಾನ ಅಂತ ಹೋದ್ನ ಅಂತ.
ಸಣ್ಣ ಪೀಸಾ ದೊಡ್ಡ ಪೀಸಾ?
ಕಬಾಬು ಮಾಡಲಿಕ್ಕೆ ಸ್ವಲ್ಪ ದೊಡ್ಡ ಪೀಸೇ ಇರಲಿ.